Shakti Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ಮಲ್ಲೇಶ್ವರಂನ ಶ್ರೀ ಕೃಷ್ಣದೇವರಾಯ ಸಭಾಂಗಣದಲ್ಲಿ ದಾಸ್ ಇವೆಂಟ್ ಪ್ರೊಡಕ್ಷನ್ ಸಂಸ್ಥೆ ವತಿಯಿಂದ ಅನೀಶ್ ಕ್ರಿಯೇಷನ್ ಸಾರಥ್ಯದಲ್ಲಿ ಮನೋಹರ ಫ್ಯಾಷನ್ ಶೋ 2024 ಕಾರ್ಯಕ್ರಮವು ಸುಂದರವಾಗಿ ಮೂಡಿಬಂದಿತು. ನಾಡಿನ ವಿವಿಧ ಜಿಲ್ಲೆಗಳಲ್ಲಿ ಆಗಮಿಸಿದ ಮಾಡೆಲ್ಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದ್ಭುತ ಸ್ಪರ್ಧಾ ಪ್ರದರ್ಶನ ನೀಡಿದರು. ಸ್ಪರ್ಧೆಯಲ್ಲಿ ವಿಜೇತರಾದ ಮಾಡೆಲ್ಗಳು ಕಾರ್ಯಕ್ರಮದ ರೂವಾರಿ ಅನೀಶ್ ರವರಿಗೆ ಅಭಿನಂದನೆ ಸಲ್ಲಿಸಿದರು.
मोहे मारे रे हो मोहे मारे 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 मोहे मारे रे।
First of all, I thanks for Anish team and DOS Production.
ಇದೇ ಸಂದರ್ಭದಲ್ಲಿ ಅನೀಶ್ ರವರ ನಿರ್ಮಾಣದಲ್ಲಿ ಮೂಡಿಬರಲಿರುವ ಕಾಡುವ ರಾಕ್ಷಸ ಚಿತ್ರದ poster ಲೋಕಾರ್ಪಣೆ ಮಾಡಲಾಯಿತು.
To the entire team at Anish Creation Production as well as Das Contestants will be taking home the crown for the teen category at the state level beauty pageant, the Future Pride of Karnataka 2024. This event is presented by Future Dreams and Das Event Productions. Ladies and gentlemen, I'd like to India unity and its tradition in heritage category for the state level beauty pageant, the Future Pride of Karnataka 2024, the state level beauty pageant, the teen category, contestant number
And Pushpa ma'am going to announce the second runner-up of Mr. category.
Contestant Rekha Papana. Come on, give her a big round of applause. She named it that she is the winner. We are at the national level beauty pageant, the Future Pride of Karnataka. This event is brought to us by Future Dreams in association with Das Events and Production and
जाओ जी जाओ करुणा।
Ladies and gentlemen, you're witnessing the event that is brought to us by Future Dreams and Das Production Events, that's presenting the Miss, Mrs. Teen category, the traditional round.
हे जी जाओ ना, हे जी जाओ ना, जाओ ना जी जाओ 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 ना।
जाओ जी जाओ जाओ ना।
India as its heritage with traditions widely known as from various parts of India across different diversity. We stand so proud in our heritage, in our tradition. Today you're witnessing the figure is so beautiful. Come on, can we have a big round of applause? Come on. ನೋಡಿ ಅವರು Future Pride of Karnataka 2024. You with the Mrs. Category winners at the state level beauty pageant, the Karnataka Pride of 2024. Give them a big round of applause. Come on, join.
ತುಂಬ ಸಂತೋಷ ಆಗ್ತು. ಜೊತೆಗೆ ಇಲ್ಲಿರುವ ಎಲ್ಲ ಒಂದು ನಮ್ಮ ಭಾರತೀಯ ನಾರಿಯರು, ಜೊತೆಗೆ ಇಲ್ಲಿರುವ ಎಲ್ಲ ಮಾಡೆಲ್ಗಳಿಗೂ ಕೂಡ ನೋಡಿದೆ, ತುಂಬ ಸಂತೋಷ ಆಯಿತು. ಆ್ಯಂಡ್ ಎಲ್ಲರೂ ಕೂಡ ಒಂದು ಚಿಕ್ಕ ವಯಸ್ಸಿನಲ್ಲಿ ಇಲ್ಲಿರೋರು ಎಲ್ಲರೂ ಕೂಡ ಆಲ್ಮೋಸ್ಟ್ ಅಲ್ಲಿ ಚಿಕ್ಕ ವಯಸ್ಸಿನವ್ರು ಇದ್ದರು. ನನಗನ್ಸುತ್ತೆ ಒಂದು ಯೂತ್ ಎಷ್ಟೊಂದು ಅಚೀವ್ಮೆಂಟಲ್ಲಿ ಭಾಗಿಯಾಗಿ ಬೆಳೀತಾ ಇದ್ದಾರೆ ಅಂತ. ಖಂಡಿತವಾಗ್ಲೂ ಬೆಳೀಲಿ, ಇದೇ ಥರ ಬೆಳೀಲಿ ಆ್ಯಂಡ್ ಒಳ್ಳೇದಾಗಲಿ ಅಂತ ನಾನು ತುಂಬ ಒಂದು ನ್ಯೂಸ್ ಶಕ್ತಿ ನ್ಯೂಸ್ ಚಾನಲ್ ಮುಖಾಂತರ ಕಡೆಯಿಂದ ಎಲ್ರಿಗೂ ಇಡೀ ನಮ್ಮ ಕನ್ನಡ ಜನತೆ ಕೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಈ ಅನುಷ್ ಕ್ರಿಯೇಷನ್ಸ್ ಅವರು ನನಗೆ 2 ವರ್ಷದಿಂದ ಕಾಂಟ್ಯಾಕ್ಟಲ್ಲಿದ್ದರು. ಸೊ ಇಂಡಿಯಾಗೆ ಬಂದಾಗ ಒಂದು ಸಲ ಇವರ ಈವೆಂಟಿಗೆ ಭೇಟಿ ಮಾಡೋಕ್ಕೆ ಹೇಳಿದರು. ಸೊ ಹಾಗಾಗಿ ಒಂದು ಒಳ್ಳೆ ಗುರುತಿಸಿದ್ದಾರೆ ನನಗೆ. Thank you so much Anush Creations ಮತ್ತು ದಾಸ್ ಪ್ರೊಡಕ್ಷನ್ಸ್ ಅವ್ರಿಗೆ. Thank you so much.
ಮೊದಲನೇದಾಗಿ ಅನೀಶ್ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಒಂದು ಕಾರ್ಯಕ್ರಮ ಅಂತ ಬಂದಾಗ ತುಂಬ ಹೃತ್ಪೂರ್ವಕವಾಗಿ ಜವಾಬ್ದಾರಿಯುತವಾಗಿ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಖುಷಿಯಿಂದ ಬಂದಾಗಿಂದ ಹೋಗೋ ತನಕ ನನಗೆ ಒಂದು ಫುಲ್ ಸಪೋರ್ಟ್ ಮಾಡಿ, ಒಂದು ಗೆಸ್ಟ್ ಜೊತೆಗೆ ಅಕ್ಕ ಅಂತ ಒಂದು ಪ್ರೀತಿ ಕೊಟ್ಟು ಪ್ರೀತಿಯಿಂದ ನನ್ನ ಬರ್ಮಾಡ್ಕೊಂಡಿದ್ದಾರೆ. ಇವಾಗ ಬೀಳ್ಕೊಡುಗೆನೂ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಈ ಥರ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಮಾಡೆಲ್ ಫೀಲ್ಡ್ ಆಗಲಿ, ಒಂದು ಮಕ್ಕಳಿಗೆ ಒಂದು ಟ್ಯಾಲೆಂಟ್ ಆಗಲಿ ಗುರುತಿಸೋಕ್ಕೆ ಇದು ಒಂದು ಒಳ್ಳೆ ಸ್ಟೇಜು. ಸೊ ಅನೀಶ್ ಕ್ರಿಯೇಷನ್ಸ್ಗೆ ತುಂಬ ತುಂಬ thanks. All the best Anish Creations.
ಇದು ನನ್ನ ಫಸ್ಟು ಈವೆಂಟು. ಇದು ತುಂಬ ಸಕ್ಸಸ್ಫುಲ್ಲಾಗಿ ನಡೆದಿದೆ ದಾಸ್ ಈವೆಂಟ್ಸ್ ಅಂತ. ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡಿ, ಮುಂದೆ ಫ್ಯೂಚರ್ಗೂ ಎಲ್ಲರೂ ಬಂದು ನನ್ನ ಜೊತೆ ಸೇರ್ಕೊಳ್ಳಿ. ಸೊ that ನಾನು ಹೆಲ್ಪ್ ಮಾಡ್ತೀನಿ, ನಮಗೇನು ನೀವು ಹೆಲ್ಪ್ ಮಾಡಿ. ಎಲ್ಲರೂ ಬಂದರೆ ನಾವು ಒಂದು ಒಳ್ಳೆ ಸ್ಟೇಜ್ ಕೊಡ್ತೀರಿ, ಸ್ಟೆಪ್ಸ್ ಕೊಡ್ತೀರಿ, ಅವ್ರಿಗೆ ಒಳ್ಳೆ ಟಿಪ್ಸ್ ಕೊಡ್ತೀರಿ. ಅವ್ರು ಹೆಂಗನ ಉದ್ಧಾರ ಆಗಬೇಕಂತ ನಾವೊಂದು ಚಾನ್ಸ್ ಕೊಡ್ತೀರಿ, ನಮಗೊಂದು ಚಾನ್ಸ್ ಕೊಡಲಿ, ಅವರು ಬೆಳೀಲಿ, ನಾವು ಬೆಳಿತೀರಿ. ಹಿಂಗೆ ಬೆಳ್ಕೊಂಡು ಮಾಡ್ಕೊಂಡು ಹೋಗೋಣ.